ತಾಯಿಯೇ ದೇವರು ಮರಿಬೇಡ.
ಸ್ನೇಹಿತರೆಲ್ರಿಗೂ ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಹೆಸರಾಂತ ನಟ vinodrajkumar ಅವರ ತಾಯಿ ಡಾಕ್ಟರ್ ಎಂ lilavathi ಅಮ್ಮನವರ ದೇಗುಲ. ಒಬ್ಬ ಮಗ ತಾಯಿಗೆ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಅದು ಕೇಳೋಕೆ ಒಂದು ಖುಷಿಯಾಗುತ್ತೆ. ಬನ್ನಿ, ಈ ಒಂದು ಸ್ಥಳನ ನೋಡ್ಕೊಂಬರೋಣ. ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಸುಂದರವಾದ ಒಂದು ಆರ್ಚ್ ಇದೆ. ಅದನ್ನು ಹಾಗೆ ಮುಂದೆ ಹೋಗ್ತಾ ಇದ್ರೆ ನೀವು lilavathi ಅಮ್ಮನವರು ಏನು ಚಿತ್ರಗಳಲ್ಲಿ ಮಾಡಿದಾರಲ್ಲ, ಕೆಲವೊಂದು ಚಿತ್ರಗಳ ಒಂದು ಫೋಟೋಸ್ ಕೂಡ ನೀವು ಕಾಣ್ಬೋದು ಅಲ್ಲಿ. ಸೊ ಅದು ನೋಡೋಕ್ಕೆ ಒಂದು ತುಂಬಾ ಅದ್ಭುತವಾಗಿದೆ. ಏಕೆಂದರೆ ಆ ಮೂಮೆಂಟಲ್ಲಿ ಆ ಕಾಲದಲ್ಲಿ ಅವ್ರು ಏನು ನಟಿಸಿದಾರಲ್ಲ, ಆ ಎಲ್ಲ ಒಂದು ಚಿತ್ರಗಳ ಫೋಟೋಸ್ಗಳು ಸುತ್ತಲೂ ಕೂಡ ಹಾಕಿದ್ದಾರೆ. ಅದು ನೋಡೋಕೆ ತುಂಬಾ ಚೆನ್ನಾಗಿದೆ. ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡಿಕೊಂಡು ಎಲ್ಲೆಲ್ಲೋ ಹೋಗೋ ಬದಲು ಒಂದು ದಿನ ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಿ. ನಮಗಂತೂ ಇಲ್ಲಿ ಬಂದು ತುಂಬ ಖುಷಿ ಆಯಿತು. ಸೊ ಅಮ್ಮನವರ ಒಂದು ಆಶೀರ್ವಾದ ಪಡ್ಕೊಂಡ್ವಿ. ಸೊ ವಿನೋದ್ ಸರ್ ಕೂಡ ಅಲ್ಲೇ ಇದ್ದರು. ಅವರು ಕೂಡ ಯಾವುದೋ ಒಂದು ಮುಹೂರ್ತ, ಸಿನಿಮಾ ಮುಹೂರ್ತ ಕೂಡ ನಡೀತಾ ಇತ್ತು ಅಲ್ಲಿ. ಸೊ ಅದನ್ನು ಮುಗಿಸ್ಕೊಂಡು ಒಂದು 20 ಮಿನಿಟ್ಸ್ ಬಿಟ್ಟು ನಮಗೆ ಕೂಡ ಮಾತಾಡೋಕ್ಕೆ ಸಿಕ್ಕಿದ್ರು. ಸೊ ಬನ್ನಿ, ಅವ್ರು ಏನೆಲ್ಲ ಮಾತಾಡಿದ್ದಾರೆ ನಮ್ಮ ಜೊತೆ ಅಂತ ನೋಡ್ಕೊಂಬರೋಣ.
ಎಲ್ರಿಗೂ ನಮಸ್ತೆ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಓಕೆ, ನಮ್ಮ ಜೊತೆ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಲಿಯುಗದ ಶ್ರವಣ ಕುಮಾರ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂತಹ ನಮ್ಮ ವಿನೋದ್ ರಾಜ್ ಸರ್ ಜೊತೆಲೇ ಇದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸ್ಬೇಕು ಅಂತ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ. ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ಕೊಂಡಾಡ್ತಾ ಇದ್ದಾರೆ. ಒಂದ್ ಕಡೆ ಅಂದ್ರೆ ಇವತ್ತಿನ ತಾಯಿ ತಂದೆ ದೈವಾಧೀನರಾದ್ರು ಅಂತ ಹೇಳಿದ್ರೆ, ಇನ್ನು ಅವರ ಆಸ್ತಿ ಒಂದು ಆ ತರ ನೋಡುವಂತ ಕಾಲದಲ್ಲಿ ಅವರಿಗೆ ಒಂದು ದೇವಸ್ಥಾನನೇ ಕಟ್ಟಿಸಿ ಅವರನ್ನ ದೇವ್ರ ರೂಪದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ಏನು?
ತಾಯಿ ಅವ್ರು ಇನ್ನೆಷ್ಟು ನನಗೆ ಆ ಪ್ರೀತಿ ತೋರಿಸಿದ್ರೆ ನಾನು ಇದನ್ನ ಮಾಡ್ಬೋದು ಅನ್ನುವಂಥದ್ದು ನಾವು ಊಹಿಸ್ಕೋಬೇಕು. ನನ್ನ ಹೆಣ್ಣು ಮಗಳು ಅಲ್ಲ, ಸ್ಮಾರಕ ಕಟ್ಟಿ ಹುಡುಗ. ಆದ್ರೂ ನನ್ನ ಮೇಲೆ ಅವರು ಇನ್ನೆಷ್ಟು ಪ್ರೀತಿ, ವಾತ್ಸಲ್ಯ ಮತ್ತೆ ಕರುಣೆ, ನಂಬಿಕೆ, ವಿಶ್ವಾಸ ಅವರೆಷ್ಟು ಮಟ್ಟಿಗೆ ನನಗೆ ತೋರಿಸಿದ್ರೆ ನಾನು ಅವ್ರಿಗೆ ದೇವಸ್ಥಾನ ಕಟ್ಬೋದು ಅನ್ನೋದು ಭಾರಿ ದೊಡ್ಡ ವಿಷಯ. ತಾಯಿನೇ ಮೊದಲು. ತಾಯಿ ಹೇಗೆ ತಾಯಿ ತಾಯಿ ಹೋದ ಮೇಲೆನೆ ಎಲ್ಲವೂ ಹೋಗುತ್ತೆ. ಏನ್ ತಾಯಿ ಮಕ್ಕಳಿಗೆ ಹೇಳ್ಕೊಡ್ತಾರೋ ಅದ್ರ ಮೇಲೆ ಮಕ್ಕಳ ಭವಿಷ್ಯ ಕಟ್ಕೊಂಡಿರೋದು. ಯಾವ ದಾರಿ ಸರಿ ಅಂತ ಹೇಳ್ತಾರೋ ಆ ದಾರಿಗೆ ಹೋದ್ರೆ ಮಾತ್ರ ಮಕ್ಕಳಿಗೆ ಅದು ಶ್ರೇಯಸ್ಸು. ಮನುಷ್ಯನಿಗೆ ನಾನೇನ್ ಹೇಳ್ತಾ ಆ ಒಳ್ಳೆ ಮಾರ್ಗದರ್ಶನ ತೋರಿಸುವಂತವ್ರು ತಾಯಿ. ಆ ಮಾರ್ಗದರ್ಶನ ತೋರಿಸಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ಹದಗೆಟ್ಟು ಹೋಗ್ತಾರೆ. ನಾ ಸ್ಕೂಲಲ್ಲಿ ಇದ್ದಾಗ ಕೂಡ ನಮ್ಮಮ್ಮ ಬಂದು ಹೈಯರ್ ಸೆಕೆಂಡರಿ ಲೆವೆಲ್ ಎಲ್ಲಾ ಟೈಮ್ ಬಂದು ಇನ್ಸ್ಪೆಕ್ಟ್ ಮಾಡೋದು. ಹೆಡ್ ಮಾಸ್ಟರ್ ಹೇಳೋರು, ನಿಮ್ ತರ ಪ್ರತಿ ತಾಯಿನೂ ಬಂದು ಮಕ್ಕಳು ಏನ್ ಮಾಡ್ತಾರೆ ಅಂತ ನೋಡಿದ್ರೆ ಮಕ್ಳಿಗೆ ಯೋಗ್ಯತೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ನಾನು ವೆಂಕಟರಾಮನ್ ಸ್ಟ್ರೀಟ್ ಚೆನ್ನೈನಲ್ಲಿ ಇದ್ದಾಗ ಅದ್ರ ಪ್ಯಾರಲಲ್ ಆಗಿ ರಾಮನ್ ಸ್ಟ್ರೀಟ್ ಇತ್ತು. ಅಲ್ಲಿ TNC Varahan ಅಂತ ಅಡ್ವೊಕೇಟ್, MG Ramachandran ಅವ್ರ ಅಡ್ವೊಕೇಟ್. ಆ ಕಡೆ ಸೈಡ್ ಅಲ್ಲಿ ಒಬ್ರು ಗೊತ್ತಿರೋರ್ನ ಹೇಳೋರು, ನನ್ ಮಗ ಹಿಂಗೆ ಹೋಗ್ತಾನೆ ರೂಟಲ್ಲಿ, ಅವ್ನ್ ಎಲ್ಲಿ ಹೋಗ್ತಾನೆ ಏನ್ ಮಾಡ್ತಾನೆ ನೋಡ್ಬಿಟ್ಟು ನನ್ಗೆ ಫೋನ್ ಮಾಡಿ. ಇದು ಒಂದು ತಾಯಿ ಬೇಕಾಗಿರುವಂತ ಲಕ್ಷಣ. ಲಯೋಲಾ ಕಾಲೇಜ್ BCom ಸೇರಿಸಿದ ಒಂದು ವರ್ಷ ವರ್ಷ ನಾನು ಮಾಡಿದೆ. ಆಮೇಲೆ ಏನಾಗೋಯ್ತು, ಅಲ್ಲಿನ ಏನೋ ಒಂದು ಇನ್ಸಿಡೆಂಟ್ ಬಂತು, ಡ್ರಗ್ ಇನ್ಸಿಡೆಂಟ್. ಅದೇ ಈ ಮಾವಿನಕಾಯಿ ಇದೆಲ್ಲ ಮಾರೋ ಇದ್ರಲ್ಲಿ ನೆಪದಲ್ಲಿ ಅದನ್ನ ನೋಡಿದ್ದೇನೆ ಅಮ್ಮ. ಪೊಲೀಸರು ಇಟ್ಕೊಂಡು ಹೋಗ್ತಾ ಇದ್ರು. ಯಾಕೆ ಇಟ್ಕೊಂಡು ಹೋಗ್ತಾ ಇದ್ರೆ ಡ್ರಗ್ ಪೆಡ್ಲರ್ಸ್ ಏನೋ ಅಂತ ಹೇಳಿ ಇಮಿಡಿಯೇಟ್ ಬಿಡ್ಸೇ ಬಿಟ್ರು. ಸಾಕು ನೀನ್ ಬಾ ವ್ಯವಸಾಯ ಮಾಡು. ಅಲ್ಲಿ ವ್ಯವಸಾಯ ಮಾಡಕ್ ಹೋಗಿ ಆಮೇಲೆ ಸಿನಿಮಾ ರಂಗಕ್ಕೆ ಬಂದೆ. ಆದ್ರೆ ಆ ವ್ಯವಸಾಯನ ಮೊದಲು ನನಗೆ ತೋರಿಸ್ಕೊಟ್ಟಿರೋದ್ರಿಂದ ಇವತ್ತಿನವರೆಗೂ ನಾನು ಅದ್ರ ಮೇಲೆ ಒಂದು ಒಲವು ನನಗೆ. ಆಮೇಲೆ ಅದು ಒಂದು ವಿಜ್ಞಾನ. ಸುಮ್ಮನೆ ಗಿಡ ಬೆಳೆಯಕ್ಕಾಗಲ್ಲ. ಒಂದು ಗಿಡ ನಾವು ಉಣ್ಬೇಕಾದ್ರೆ ಅದಕ್ಕೆ ಏನೇನ್ ಬೇಕು ಅನ್ನುವಂಥದ್ದನ್ನ ನಮ್ಗೆ ತಲೆ ಇರ್ಬೇಕು. ರೈಟ್. ಆಮೇಲೆ ಇಷ್ಟು ಮಾಡಿನೂ ಗಿಡ ಚೆನ್ನಾಗ್ ಬರ್ತಾ ಇಲ್ಲ, ಮಾಡ್ತಾ ಇದೆ ಅಂದ್ರೆ ಬುಡಕ್ಕೆ ಗೆಜ್ಜಲು ಹೊಡೆದಿದೆ ಅಂತ ಕೆದಕ್ ನೋಡ್ಬೇಕು. ಆಯ್ತಾ? ಆಮೇಲೆ ಎಲೆ ಗಿಲೆ ಮುಳ್ಕೊಂಡ್ಬಿಟ್ಟಿದ್ಯಾ, ಟ್ರಿಪ್ಸ್ ಅಂತ ಬರುತ್ತೆ. ಆ ಟ್ರಿಪ್ಸ್ ಅಟ್ಯಾಕ್ ಆಗಿದ್ಯಾ, ಅದು ಕಾಯಿಲೆನೇ ಬೇರೆ, ಅದಕ್ಕೆ ಯಾವ ಔಷಧಿ ಹೊಡಿಬೇಕು. ನಾನು ಇಷ್ಟೆಲ್ಲ ಆದ್ಮೇಲೆ ಗಿಡ ಗ್ರೋತ್ ಬರ್ಲಿಲ್ಲ, ಏನ್ ಮಾಡ್ಬೇಕು? ಮತ್ತೆ ಲೂಸ್ ಮಾಡಿ ಗೊಬ್ಬರ ಕೊಡ್ತೀನಿ. ನಾನು ಪಾತಿ ಮಾಡ್ಬಿಟ್ಟು ಸುತ್ತಲೂ ನಾನೊಂದ್ ಸ್ವಲ್ಪ ಗೊಬ್ಬರ ಹಾಕಿ ಹದವಾಗಿ ನೀರು ಹಾಯಿಸ್ಬೇಕು. ಇಷ್ಟಕ್ಕೂ ಪೈಪನ್ನ ತುಂಬಿಸ್ಬಿಡ್ತಾರೆ, ಅದು ಮಾಡ್ಬಾರ್ದು. ಅವಾಗ ಅದು ಕರೆಕ್ಟಾಗಿ ಅದಕ್ಕೆ ಎಳ್ಕೋತದೆ. ಹಾಗೆ ಒಂದ್ ದೊಡ್ಡ ವಿಜ್ಞಾನ ಅದು. ಭತ್ತ ಬೆಳೆಯುವಂಥದ್ದು, ಎಲ್ಲ ತರಕಾರಿ ಬೆಳೆಯುವಂಥದ್ದು ಎಲ್ಲಾನು ತೋರಿಸ್ಕೊಡ್ತೀವಿ ತಾಯಿ.
ನೆಕ್ಸ್ಟ್ ಏನೇನ್ ಪ್ಲಾನ್ಸ್ ಇದೆ, ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಅಂತ ಇವತ್ತೆಲ್ಲ ಮುಹೂರ್ತ ಆಗ್ತಾ ಇದೆ, ಇದರಲ್ಲಿ ನಟನೆ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಆಶೀರ್ವಾದ, ತಾಯಿ ಆಶೀರ್ವಾದ ಎಲ್ಲವೂ
ಅಷ್ಟೇ, ಒಳ್ಳೇದಾಗ್ಲಿ, ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ. ಒಂದು ಮಾಡೋದ್ ದೊಡ್ಡದಲ್ಲ, ಮಾಡೋದನ್ನ ನಾವು ಪರಾಮರ್ಶಿಸಿ ಅದನ್ನು ನಡೆಸ್ಕೊಂಡು ಹೋಗೋದು. ಏನ್ ಹೇಳ್ತೀವಿ, ಮೇಂಟೆನೆನ್ಸ್. ಆ ಮೇಂಟೆನೆನ್ಸ್ ಇಂಪಾರ್ಟೆಂಟ್. ನೀವು ಮಾಡ್ಬಿಟ್ಟು ನೀವು ಹೊಸದ್ರಲ್ಲೇನೆ ಎತ್ತೆತ್ತಿ ಹೋಗಿದ್ರು ಅಂತ ಹೇಳ್ತಾರಲ್ಲ, ಮಾಡ್ಬಿಟ್ಟು ಆಮೇಲೆ ಬಿಟ್ಬಿಟ್ರೆ ಅದಕ್ಕೆ ಮರ್ಯಾದೆ ಇಲ್ಲ. ಅದು ನಿರಂತರ ಆಗ್ಬೇಕು, ಅದು ಸರಿಯಾಗ್ಬೇಕು, ಶಿಸ್ತಿರ್ಬೇಕಲ್ಲ. ಉದ್ಯೋಗ ಏನು ಅಂತ ಕೇಳಿದ್ರೆ ಉದ್ಯೋಗ ಅಲ್ವಾ ಮನುಷ್ಯಕ್ಕೆ.
ಅಂದ್ರೆ ಮತ್ತೆ ಸಿನಿಮಾ ರಂಗಕ್ಕೆ ಬರೋದು ಏನಾದ್ರು
ಸಿನಿಮಾ ರಂಗಕ್ಕೆ ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ಒಂದ್ಸರಿ ಬಂದ್ವಿ, ಸರಿ ಮಾಡಿದ್ವಿ ಅಂತಷ್ಟು. ನಾವು ಯಾರನ್ನು ಏನನ್ನು ನಾನು ಹೇಳಲ್ಲ ಅದ್ರ ಬಗ್ಗೆ. ಏನು ನಮ್ಗೇನೋ ಒಂದು ಟೈಮ್ನಲ್ಲಿ ಸಿಗ್ಬೇಕಾದ ಪ್ರೋತ್ಸಾಹ ಸಿಗ್ಲಿದೆ ಅಷ್ಟೇ, ನಾವು ಬೇರೆ ಏನಿಲ್ಲ. ಆಮೇಲೆ ನಾವೇ ಈ ಕಡೆ ಬಂದಿದ್ವಿ. ಇವತ್ತು ನಾವು ರಿಯಲ್ ಎಸ್ಟೇಟು, ವ್ಯವಸಾಯ, ಮ್ಯೂಚುವಲ್ ಫಂಡ್ಸ್, ಸೊ ಅದರೊಳಗೆ ಆಡಿಟಿಂಗು, ಪ್ರತಿ ಫೈನಾನ್ಷಿಯಲ್ ಇಯರ್ ಆದಾಯ ತೆರಿಗೆ ನಾವು ಕಟ್ಟಬೇಕು. ಮಧ್ಯಮ ವರ್ಗದವರ ಆದಾಯ, ಕೆಳ ಮಧ್ಯಮ ವರ್ಗದವರ ಆದಾಯ, ಅತಿ ಶ್ರೀಮಂತನ ಆದಾಯ, ಅವನು ಎಲ್ಲಿಂದಾದ್ರೂ ಏನಾದ್ರೂ ಬ್ಯಾಲೆನ್ಸ್ ಮಾಡಿ ಮಾಡಿ ಹೇಗೋ ವ್ಯವಸ್ಥೆ ಮಾಡ್ತಾನೆ ಶ್ರೀಮಂತ. ಅದು ಮಧ್ಯಮ ವರ್ಗದವರು ಕಷ್ಟ ಆಗುತ್ತೆ. ಆಲ್ರೆಡಿ ಆದಾಯ ತೆರಿಗೆ ಕಟ್ಟಾಗಿದೆ, ಇನ್ನು ಈಚೆ ಕಡೆ ಬಂದು ಏನಾದ್ರೂ ಕೊಡ್ಬೇಕು, ಅದನ್ನು ಆದಾಯ ತೆರಿಗೆ. ಟೋಲ್ ನಲ್ಲಿ ನಾವು ವೆಹಿಕಲ್ ಡ್ರೈವ್ ಮಾಡ್ಕೊಂಡು ಹೋಗ್ತೇವೆ. ಈ ಕಡೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಜೊತೆಲಿ ಇದು ಒಂದು ಆಡಿದೆ. 100 ಕಿಲೋಮೀಟರ್ ಅಂದ್ರೆ ಹೆಚ್ಚು ಕಡಿಮೆ ನಮ್ಗೆ 2 ಟೋಲ್ ಪ್ಲಾಜಾ ಸಿಗ್ಬೋದಾ? ಅಲ್ಲಿ ಹಂಗೆ ಹಾಕೊಂಡ್ಬಿಡ್ರಿ ನೀವು 150, 125 ಅಥವಾ 150, 300 ರೂಪಾಯಿ ಅದಕ್ಕೆ ಹೋಗೋ 300-400 ರೂಪಾಯಿ ಹೋಗ್ಬಿಡುತ್ತೆ. ಒಂದ್ 300 ಕಿಲೋಮೀಟರ್ ದೊಡ್ಡ ಜರ್ನಿ ನಾವು ಮಾಡ್ಬೇಕು ಅಂದಾಗ ಅಲ್ಲಿಗೆ ನಿಮ್ಗೆ ಹೆಚ್ಚು ಕಡಿಮೆ 1200, 1500 ರೂಪಾಯಿ ಆಗುತ್ತೆ. 1500 ರೂಪಾಯಿ ಎಷ್ಟು ಲೀಟರ್ ಪೆಟ್ರೋಲ್, ಎಷ್ಟು ಲೀಟರ್ ಡೀಸೆಲ್ ಅಂತ ನಾವು ಲೆಕ್ಕ ಮಾಡ್ಕೊಂಡ್ರೆ ನಮ್ಮ ಪರಿಸ್ಥಿತಿಗಳು, ನಮ್ಮ ಆದಾಯಗಳನ್ನ ನಾವು ಎಲ್ಲಿ ಇಡೋದು, ಹೇಗೆ ಮಾಡೋದು, ಹೇಗೆ ನಾವು ಮಾಡೋದು. ಜೀವನದಲ್ಲಿ ಹೆಜ್ಜೆ ಇಡೋದ್ರಲ್ಲಿ ಕೂಡ ಹಣ ಇದೆ, ಅದನ್ನ ಲೆಕ್ಕ ಮಾಡ್ಕೊಂಡು ಬೇಕಾ ಬೇಡವಾ. ಯಾರ ಏನ್ ಮನೇಲೆ ಕುಂತಿಂಗ ಇರ್ತೀರ, ಏನ್ ಬೇರೆ ಕೆಲಸ ಇಲ್ವಾ ನಿಮ್ಗೆ ಅಂತ. ಅವ್ರಿಗೆ ಕೆಲಸ ಇಲ್ಲ ಅಂತ ನಿಮಗ್ ಕೇಳ್ತಾ ಇರ್ತಾರೆ, ಅದನ್ನ ನಾವು ಮರಿಬಾರ್ದು. ಮೊನ್ನೆ ಮೊನ್ನೆ ಇದನ್ನ ತಗೊಂಡೆ ನಾವು ಹಿಂಗಿದ್ದೀವಿ, ನೀವೇ ನಿಂತಿದ್ದೀರಾ ಅಂತಂದ್ರೆ ಅವ್ರಿಗೆ ತಗೊಳ್ಳಿ, ಸ್ವಲ್ಪ ಕಾದ್ ನೋಡ್ರಿ, ತಗೊಂಡು ಆಡಿ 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 ಅವ್ರ ಬಾಯಿಂದ ಮಾತು ಬರುತ್ತೆ, ಅಯ್ಯೋ ಏನೋ ಒಂದ್ ತಗೊಂಡ್ವಿ, ನಮ್ ದೆವ್ವ ಕಟ್ಕೊಂಡಾಯ್ತು ಜೀವನದಲ್ಲಿ, ಸಾಕಾಗೋಯ್ತು ಅಂತ ನಾವು ಕೊಟ್ಬಿಟ್ವಿ ಅಂತ ಅವರೇ ಹೇಳ್ತಾರೆ. ಸೊ ಅಲ್ಲಿವರೆಗೂ ನಾವು ಆತರ ಬಿಟ್ಬಿಟ್ಟು ಅವ್ರನ್ನ ಮಾಡಿದ್ರೆ, ನಾವು ಹೀಗ್ ಮಾಡಿದ್ರೆ ಅಂತ ಸಮಾಜದಲ್ಲಿ ಬಹಳ ಕಲ್ತಿರುವ ಅನ್ನುವಂಥ ಭಾವನೆ ಎಲ್ಲಾರ್ಗೂ ಯಾರಿಗೂ ಬರ್ಬಾರ್ದು. ಆ ಬರ್ಲೇಬಾರ್ದು. ಆ ಭಾವನೆ ಬಂದ್ರೆ ನಾವು ನಮ್ಮತನನ ನಮ್ಮದನ್ನ ಎಲ್ಲಾನು ನಾವು ಕಳ್ಕೊಂಡೆ, ಎಲ್ಲಾನು ಕಳ್ಕೊಂಡೆ.
ಸರ್ ಅಂದ್ರೆ ಈಗ ತಾಯಿ ಈಗ ಒಂದು ವರ್ಷ ಹೆಂಗ್ ಬಂದೋಯ್ತು ಅನ್ನೋದೇ ಗೊತ್ತಿಲ್ಲ. ನಾವು ಇದೇ ವರ್ಷದಲ್ಲಿ ಎಲ್ಲ ಏನೋ ಮೇ ತಿಂಗಳಲ್ಲಿ 2023 ಮೇ ತಿಂಗಳಲ್ಲಿ ಎಲ್ಲ ದೊಡ್ಡ ಜಾತ್ರೆ ತರ ಆಗಿದೆ. ಎಲ್ಲ ಅಮ್ಮರು ಕೂಡ ಅಲ್ಲೇ ಕೂತ್ಕೊಂಡಿದ್ರು. ಒಂಥರ ಆ ಸಂಭ್ರಮ ನೋಡೋದಕ್ಕೆ
ಮೇಲೆ ಬಂದಲ್ಲಿ ನೋಡಿ ಎಲ್ಲರಿಗೂ
ಊಟ ಮಾಡೋದು. ಸೊ ಅಲ್ಲೆಲ್ಲ ಬಂದು ನಾವೆಲ್ಲ ಕುತ್ಕೊಂಡು ಮಾತಾಡಿ ಎಷ್ಟು ಒಂಥರ ಸಂಭ್ರಮಾಚರಣೆ. ಒಂದ್ ವರ್ಷಗಳು ಹೆಂಗ್ ಕಳೆದೋಯ್ತು ಅಂತಾನೆ. ಸೊ ಇವತ್ತಿಗೂ ಏನಾದ್ರು ಆತರ ಇಲ್ಲ ಅನ್ನೋ ಫೀಲ್ ಬರ್ತಾ ಇದೆಯಾ ಅಥವಾ ಇಲ್ಲ ನನ್ನ ತಂದೆನೇ ಇದ್ದಾರೆ?
ತುಂಬಾನೇ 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 ಅವರು ಇಲ್ಲ, ಆದ್ರೆ ಅವ್ರು ಇದ್ದಾರೆ. ನಮ್ಮ ಭಾವನೆಗಳಲ್ಲಿ ಅವರಿದ್ದಾರೆ. ಆ ಭಾವನೆಗಳಲ್ಲಿ ಭಾವನೆಗೂ ಅವರು ಸ್ಪಂದಿಸ್ತಾ ಇದ್ದಾರೆ. ನಾನು ಅದನ್ನ ಅರ್ಥ ಮಾಡ್ಕೊಂತ ಇದ್ದೀನಿ, ನನಗೆ ಅರ್ಥ ಆಗ್ತಾ ಇದೆ. ಅರ್ಥ ಆಗ್ಲಿಲ್ಲ ಅಂದ್ರೆ ಈ ಸ್ಮಾರಕ ನಾನು ತಗೊಂಬರಕ್ ಆಗ್ತಾ ಇಲ್ಲ. ಮೈದಲ್ಲಿ ನನ್ಗೆ 3 ತಿಂಗಳು 6 ತಿಂಗಳು ರೆಸ್ಟ್ ಹೇಳಿದೆ ಅಂತ ಆಪರೇಷನ್ ಆಯ್ತು ಅಪ್ಪನಿಗೆ ಸೈನಸ್. 6 ತಿಂಗಳು ರೆಸ್ಟ್ ಹೇಳಿದ್ದಾರೆ, ಆದ್ರೆ ನನಗೆ ರೆಸ್ಟ್ ತಗೊಳಕ್ ಆಗ್ತಾ ಇಲ್ಲ. ಕಬ್ಬಿಣದ ಮೆಶ್ ಹಾಕಿದ್ದಾರೆ ಹೊರಗೆ. ಆದ್ರೂ ನಾನು ಯೋಗಾಸನ ಎಲ್ಲ ಏನ್ ಮಾಡೋದು ಮಾಡ್ತೀನಿ. ಈ ರೀತಿ ಯಾಕೆ ಅಮ್ಮ ಇದ್ದಾರೆ ಅಂತ ನಾನು ಭಾವಿಸ್ತೀನಿ ಅಂದ್ರೆ, ತಮಿಳ್ನಾಡಿನಲ್ಲೂ ಒಂದು 9 ಬೆಡ್ ಹಾಸ್ಪಿಟಲ್ ಕಟ್ಟಿಸ್ತೇನೆ. ಅಂದ್ರೆ ಅರ್ಧ ಕನ್ಸ್ಟ್ರಕ್ಷನ್ ಮೇಲ್ಬೆಡ್. ಹಾಗಾಗಿ ನನಗೆ ಒಂದು ಏನೋ ಒಂದು ಕಾನ್ಸೆಪ್ಟ್ ಅಮ್ಮ ಹೇಳಿದ್ರು. ಎಲ್ಲ ಮುಗಿದ್ಮೇಲೆ ಪರ್ಸನಲ್ ಲೈಫ್ ಕಾನ್ಸೆಪ್ಟ್ ಮಾಡಿ. ಪರ್ಸನಲ್ ಲೈಫ್ ನಾವು ನಮ್ಮ ನಂಬ್ಕೊಂಡಿರೋ ಜನ, ನನ್ನ ಹೆಂಡತಿ, ನನ್ನ ಮಗ. ಅದನ್ನೇ ನಮ್ಮಮ್ಮ ಹೇಳಿದ್ವಿ. ನಾವಿನ್ ಬಂದಾಗ, ನೀನ್ ಪ್ರಾರಂಭದಲ್ಲಿದ್ದಾಗ ಇವರೆಲ್ಲ ಇವರೇ ನಿನ್ ಹೆಂಡತಿ ಆಗ್ತಾರೆ, ಹುಟ್ಟೋ ನಿನ್ ಮಗ ಆಗ್ತಾನೆ ಅನ್ನೋದನ್ನು ಕನ್ಸ್ಕೊಂಡಿದ್ಯಾ ಇಲ್ಲ. ನೀನು ಇಲ್ಲಿ ಬಂದು ನಿನ್ನ ಜೊತೆಗಿರ್ತಕ್ಕಂಥವ್ರು ಯಾರ್ಯಾರು ನಿನ್ನ ಏಳಿಗೆ ಜೊತೆಗಿದ್ರು ಆದಷ್ಟು ನೀನ್ ನೆನೆಸ್ಕೊ. 100 ಭಾಗ ನಾವು ಆಗದೆ ಇದ್ರು ಕೂಡ 75ರಿಂದ 80 ಭಾಗ ಆ ಕೃತಜ್ಞ ಮನೋಭಾವನೆ ಮನುಷ್ಯನಿರುತ್ತೆ. ಆ ಭಾವನೆಗೋಸ್ಕರನೇ ನನ್ನ ತಾಯಿಯವರು ತುಂಬಾನೇ ಒದ್ದಾಡ. ನಾ ಮದ್ವೆ ಆದ ನಂತರ ಹೆಂಡತಿ ಮಗ ಹೆಂಡತಿ ಮಗ ಅನ್ನೋದು ಎಷ್ಟು ಬೇಕಾಗಿ ಹೋಗಪ್ಪ, ನಿಮ್ಮೊಬ್ಬರಿಗೆ ಎಷ್ಟು ಬೇಕೋ ಅವ್ರ ಜನಕ್ಕೆ ಎಷ್ಟು ಬೇಕು ಅಂತ ಹೇಳ್ಕೊಡಿ. ಯಾಕೆ ಹೇಳ್ತಾ ಇದ್ದೀನಿ ಮಾತನಾಡ್ತೀನಿ? ಆಯ್ತು ಸರಿ, ಏನಪ್ಪ 1 ಎಕರೆ ಬೇಕಾ? ಆಗ್ಲಿ, ಆರ್ಟ್ ಸಿಟಿ 1 ಎಕರೆ ಕೊಡು, ಕೊಟ್ಬಿಡು. ಆ ಕಾಂಪೌಂಡ್ ಹಾಕಿ, ಗೇಟ್ ಹಾಕಿ, ಅವ್ರಿಗೆ ಏನ್ ಸೌಲಭ್ಯ ಬೇಕೆಲ್ಲ ಮಾಡ್ಕೊಡು. ಆಮೇಲೆ ಉಳಿದಿದ್ದು ಇಲ್ಲಿ ಊಟ ಮಾಡಕ್ ಬೇಕಪ್ಪ ಅಂತ ಕೇಳಿ, ಇಲ್ಲಿ ಊಟ ಮಾಡ್ತಾರೆ ಅವರು, ಇಲ್ಲಿ ಊಟ ಮಾಡ್ತಾರೆ ಅಷ್ಟೇ. ಒಂದೇ ದ್ವಾರದಲ್ಲಿ ಮಾತ್ರ ಊಟ ಮಾಡಕ್ ಸಾಧ್ಯ. ಬೆಳಗಿನ ಊಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಮೂರು ಸೇರಿ ಒಂದು ಹೊತ್ತು ಮಾಡಕ್ ಆಗ್ದಿರುವಂತ ಈ ಮನುಷ್ಯನ ಪರಿಸ್ಥಿತಿ. ಅಪ್ಪಿ ತಪ್ಪಿ ಬಾರಿ ಇಷ್ಟಪಟ್ಟು ಏನೋ ಒಂದೊಂದು ಚೆನ್ನಾಗಿದೆ ಅಂತ ಊಟ ಮಾಡಿದ್ರೆ ಅಜೀರ್ಣ ಆಗುವಂತ ಪರಿಸ್ಥಿತಿ. ಇದನ್ನ ಇಟ್ಕೊಂಡು ನಾವು ಬಾಳ್ತಾ ಇದೀವಲ್ಲ, ಸ್ವಲ್ಪ ನಾವು ತಿನ್ನೋದ್ರಲ್ಲಿ ಇನ್ನೊಬ್ರು ಸ್ವಲ್ಪ ಕೊಟ್ಟು ತಿನ್ನೋಣ, ನಾವು ಬಂದ್ಬಿಟ್ಟು ತಿನ್ನೋಣ. ಬೇಕಾಗಿರೋದು ದೇವರ ಇವತ್ತು ನಮ್ಮ ಮನೋಭಾವನೆಗಳು ಈ ರೀತಿ ಪರಿವರ್ತನೆಯಾಗಿ ತಿರುಗಲೇಬೇಕಾದ ಅನಿವಾರ್ಯತೆ ಇದೆ. ದಿನ ನಮ್ಮಮ್ಮ ಹೇಳಿದ್ರು, ನೀನು ನಿನ್ನ ನಂಬಿಲ್ಲ, ಈಗ ಅವರು ಚೆನ್ನಾಗಿದ್ದಾರೆ, ನನ್ನ ನಂಬಿರೋರು ಎಲ್ಲಾ ಜನನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನಾನ್ ಭಗವಂತನ ಹತ್ರ ಏನ್ ಬೇಡ್ಕೊಂತ ಇದ್ದೀನಿ ಅಂದ್ರೆ, ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಂಡು ಎಲ್ಲೋಗ್ತಿದ್ದೆ, ಪರಮಾತ್ಮ ನೀನ್ ನೋಡ್ಕೊ,
ಹೌದು.
ನಾನು ನನ್ನ ನಂಬಿರೋರು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳುವಂತ ಶಕ್ತಿ ಕೊಟ್ಟು ಕಾಪಾಡು.
ತಾಯಿಯೇ ದೇವರು ಮರಿಬೇಡ.
ನಾವು ದಾವಣಗೆರೆಯಿಂದ ಬಂದಿದ್ದೇವೆ. ಈಗಿನ ದಿನದಲ್ಲಿ ನಾವು ತುಂಬ ಜನಗಳು ನೋಡಿದ್ದೇವೆ, ವಿದ್ಯಾವಂತರನ್ನ. ತಮ್ಮ ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಟ್ಟು ಶೋಕಿ ಮಾಡೋ ಜನ ಅಂತ ಕಾಲದಲ್ಲಿ ಒಬ್ಬ ವ್ಯಕ್ತಿ ತನ್ನ ತಾಯಿಯ ಸ್ಮರಣೆಗೋಸ್ಕರ ದೇವಸ್ಥಾನ ಕಟ್ಟಿರೋದು ನಿಜಕ್ಕೂ ಅವಿಸ್ಮರಣೀಯ. ಅದು ನೋಡೋಕ್ಕೋಸ್ಕರ ನಾನು ದಾವಣಗೆರೆಯಿಂದ ಇವತ್ತು ಬೆಳಗ್ಗೆ ಮಕ್ಕಳು ಕರ್ಕೊಂಡ್ ಬಂದಿದ್ದೀನಿ ಇಲ್ಲಿಗೆ. ಈ ಒಂದು ಸ್ಥಳವನ್ನು ನೋಡಿದಾಗ ನನಗೆ ಬಹಳ ಆನಂದ ಆಯಿತು. ಎಲ್ಲರೂ ನೋಡ್ತಾರೆ, ದೂರದ ಬೆಟ್ಟ ಕಣ್ಣಿನ ನುಣ್ಣಗೆ ಅಂತೇಳಿ ಬೇರೆ ಬೇರೆ ದೇವಸ್ಥಾನಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ವಿದೇಶಕ್ಕೆಲ್ಲ ಹೋಗ್ತಾರೆ. ಅಂಥ ಸ್ಥಳಗಳಿಗೆ ಹೋಗಿ ನಾವು ದುಡ್ಡು ಖರ್ಚು ಮಾಡ್ಕೊಂಬರೋ ಬದಲು ಇಂಥ ಒಂದು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ತಾಯಿಯ ಒಂದು ಋಣ ಕಳ್ಕೊಳ್ಳೋಕ್ಕಾಗಲ್ಲ. ಹೆತ್ತ ತಾಯಿಯ ಋಣವನ್ನು ಕಳ್ಕೊಬೇಕಂದ್ರೆ ಏಳು ಜನ್ಮದ ಪುಣ್ಯದ ಫಲ ಅಂತ ಹೇಳ್ತೀವಿ. ಹಂಗಾಗಿ ತಾಯಿಯ ಋಣ ಕಳ್ಕೊಳ್ಳೋಕ್ಕಾಗದೇ ಇರೋಂಥವ್ರು ಬಂದು ಈ ತಾಯಿಯ ಸನ್ನಿಧಿ ಬಂದ್ಬಿಟ್ರೆ ತಮ್ಮ ತಾಯಿಯ ಒಂದು ನೆನಪನ್ನು ನಾವು ಮತ್ತೆ ಸ್ಮರಿಸ್ಕೋವಂಥ ಒಂದು ಅವಕಾಶ ಸಿಕ್ಕಂಗಾಗಿದೆ. ಇಂಥ ಮಹಾನ್ ವ್ಯಕ್ತಿಯ ಹೆಸರು ಹೇಳಕ್ಕೆ ನಮಗೆ ಒಂದು ರೀತಿ ಖುಷಿ ಆಗ್ತದೆ. ವಿನೋದ್ ರಾಜ್ ಒಬ್ಬ ತಾಯಿಗೋಸ್ಕರ ದೇವಸ್ಥಾನ ಕಟ್ಟಿರೋದು ಈಗಿನ ಜನ್ರೇಷನ್ಗೋಸ್ಕರ ಬಹಳ ಒಂದು ನೆನಪಿನ ಒಂದು ಕೆಲಸ ಇದು. ಪ್ರತಿಯೊಬ್ಬರವ್ರ ತಂದೆ ತಾಯಿಗಳನ್ನ ಸಾಯೋವರೆಗೂ ಕಣ್ಣೀರು ಹಾಕ್ಸದಂಗೆ ಅವರ ಅಪ್ಪ ಅಮ್ಮ ನಡ್ಕೊಂಡ್ಬಿಟ್ರೆ ಅವರು ಬೇರೆ ಎಲ್ಲಿ ದೇವಸ್ಥಾನಕ್ಕೆ ಹೋಗೋದು ಬೇಡ, ಪುಣ್ಯದ ಕಾರ್ಯ ಮಾಡೋದು ಬೇಡ, ಅವರ ಜೀವನ ಸಾರ್ಥಕ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ರಾಜಕೀಯ ಆಮೇಲೆ ನಮ್ಗೆ ರಾಜಕೀಯ ಅವ್ರು ಕೊಡ್ತಾರೆ, ಗೌರ್ಮೆಂಟ್ ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ ಅಂತ ಅವರು ಜೀವನ ಮಾಡಿಲ್ಲ ಇಷ್ಟಿಂದಿಂದನು, ಓಕೆನಾ? ಆಸೆನೂ ಪಡೋಲ್ಲ. ಸೊ ಅಷ್ಟಿದ್ದಿದ್ರೆ ಅವರು ಅಷ್ಟು ಎಂಟೈರ್ ಬೆಂಗಳೂರು ಬಿಟ್ಬಿಟ್ಟು ಅಷ್ಟು ದೂರದಿಂದ ಬಿಟ್ಬಿಟ್ಟು ಒಂದು ಹಳ್ಳಿಯಲ್ಲಿ ಬಂದ್ಬಿಟ್ಟು ಜೀವನ ಮಾಡೋ ಅವಶ್ಯಕತೆ ಅವ್ರು ಇರ್ತಿರ್ಲಿಲ್ಲ. ಹಂಗೆಲ್ಲ ಇದ್ದಿದ್ರೆ lilavathi ಅಮ್ಮನವರು ಅಲ್ಲೇ ಇರ್ತಿದ್ರು, ಇವರು ವಿನೋದ್ ರಾಜ್ಕುಮಾರ್ ಅವರು ಅಲ್ಲೇ ಇರ್ತಿದ್ರು, ಆಯ್ತಾ? ಅದಕ್ಕೋಸ್ಕರ ನಮ್ಗೆ ಅದೇನು ಬೇಡ ಅಂತಾನೆ ಬಂದ್ಬಿಟ್ಟು ಇಲ್ಲಿ ಹಳ್ಳಿಯಲ್ಲಿ ಬಂದ್ಬಿಟ್ಟು ಇವರಿಂದ ಎಷ್ಟೋ ಜನನು ಬುದ್ಧಿ ಕಲಿಬೇಕಾಗಿದೆ ಆಲ್ಮೋಸ್ಟ್, ಆಯ್ತಾ? ತಂದೆ ತಾಯಿಗಳನ್ನ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಅನಾಥಾಶ್ರಮಕ್ಕೆ ಹೋಗ್ಬಿಡೋದು, ಅಲ್ಲಿ ಹೋಗ್ಬಿಡೋದು, ಏನ್ ಇವ್ರದ್ದು ಒಂದು 80-1 ಲಕ್ಷ ಪೇಮೆಂಟ್ ಬರ್ತಾ ಇದ್ರೆ ಅಮ್ಮನ್ ನೋಡ್ಕೊಳಕ್ಕಾಗಲ್ಲ, ಅದ್ ನೋಡ್ತಾ ಇಲ್ಲ, ಸುಮ್ನೆ ಖಾಲಿ ಪಿಲಿ ಬಿಲ್ಡಪ್ಗಳನ್ನ ತೋರ್ಸ್ಕೊಂಡು ಸಿಟಿಗಳಲ್ಲಿ ಜೀವನ ಮಾಡೋದಲ್ಲ ಜೀವನ, ಇದು ಜೀವನ, ಆಯ್ತಾ? ಏನಂದ್ರೆ ನೋಡಿ, ಇದಕ್ಕೇನು ಯಾರ್ದು ಅವರು ಯಾರ ಹತ್ರನೂ 1 ರೂಪಾಯಿ ಕೊಟ್ಟಿಲ್ಲ, ಯಾರ ಹತ್ರ ಇಸ್ಕೊಂಡಿಲ್ಲ. ಸೊ ಹೆಲ್ಪಿಂಗ್ ನೇಚರ್ ಇದೆ ಜನರಿಗೆ. ಇಲ್ಲಿ ಆಕ್ಚುಲಿ ನಾವೆಲ್ಲ ತುಂಬಾ ಜನ ಇದನ್ನ ನೋಡಿ ಕಲಿಬೇಕಂತ ವಿಷಯ, ಆಯ್ತಾ?
ಇಲ್ಲಿ ಸ್ಮಾರಕ ನೋಡಿದ್ಮೇಲೆ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ, ತಾಯಿಯೇ ದೇವರು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಎಲ್ಲೋ ನೀವು ಧರ್ಮಸ್ಥಳ, ತಿರುಪತಿ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತೀರಾ ಪುಣ್ಯ ಪಡ್ಕೊಳಕ್ಕೆ. ನೀವೇನಾದ್ರೂ ಪುಣ್ಯ ಪಡ್ಕೋಬೇಕು ಅಂತಂದ್ರೆ ಈ ಸ್ಥಳಕ್ಕೂ ಒಂದ್ಸರಿ ಬರ್ಬೇಕು. ಅದಲ್ಲೂ ಎಲ್ಲೋ ಅಲ್ಲೊಬ್ಬ PGಲ್ಲೋ ಆಶ್ರಮದಲ್ಲೋ ತಂದೆ ತಾಯಿನೆಲ್ಲ ಹಾಕಿರ್ತಾರಲ್ಲ, ಅಂತವ್ರು ಈ ಚಿತ್ರನ ದಯವಿಟ್ಟು ಬಂದು ನೀವು ನೋಡ್ಬೇಕು. ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಬೆಳೆಸಿರ್ತಾರೆ, ಓದ್ಸಿರ್ತಾರೆ, ಎಂತೆಂಥದೆಲ್ಲ ಮಾಡಿರ್ತಾರೆ. ಅಂತವ್ರಿಗೆ ನಿಜವಾಗ್ಲೂ ನೀವು ಲಾಸ್ಟಿಗೆ ಏನ್ ಮಾಡ್ತೀರಾ, ಆಶ್ರಮದಲ್ಲಿ ತಗೊಂಡೋಗಿ ಬೀಳ್ಸ್ತೀರಾ. ನನ್ಗೇನಾದ್ರು ಒಂದ್ ಚಾನ್ಸ್ ಸಿಕ್ಕಿದ್ರೆ ವಿನೋದ್ ರಾಜ್ಕುಮಾರ್ ತರಾನೇ ನನ್ಗೇನಾದ್ರು ಶಕ್ತಿ ಕೊಟ್ರೆ ದೇವ್ರು, ನಾನು ಇದೇ ರೀತಿ ನಮ್ಮ ತಾಯಿಗೆ ನಾನು ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಆ ದೇವ್ರ ಕೃಪೆ ಬರ್ಲಿ ಅಂತ ನಾನು ಕೇಳ್ಕೊಂತ ಇದೀನಿ. ಹಾಗೆ ತಾಯಿಗೆ ತಕ್ಕ ಮಗ ಅಂತ ಎಷ್ಟೋ ಚಿತ್ರ ನೋಡಿರ್ಬೋದು. ಈ ಒಂದು ಇನ್ಸ್ಪಿರೇಷನ್ ನಿಜವಾಗ್ಲೂ ಈ ತರ ಒಂದು ಸ್ಮಾರಕ ಕೊಟ್ಟಿ ತಾಯಿಗೆ ತಕ್ಕ ಮಗ ಅಂತ ಅನ್ನೋ ಚಿತ್ರ ಈ ಒಂದು ಏನಪ್ಪಾ ಒಂದು ಸ್ಮಾರಕದ ಮೂಲಕನೇ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. leelavathi ಅಮ್ಮನವರು ಚಿತ್ರರಂಗದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಮತ್ತೆ ಅವರ ನಿಜ ಜೀವನದಲ್ಲಿ ಏನ್ ನಡೆದಿದೆ ಅಂತ ನಮಗ್ ಗೊತ್ತಿಲ್ಲ. ಬಟ್ ಆದ್ರೆ ಅವ್ರು ಮಾಡಿರುವಂತಹ ಪುಣ್ಯ ಕೆಲ್ಸಗಳು ಮತ್ತೆ vinodrajkumar ಸರ್ ಪಡೆದಂತ ಆ ತಾಯಿ ಮತ್ತೆ ಅಂತ ಏನಪ್ಪಾ ಅಂತವ್ರಿಗೆ ಪಡೆದಿರೋ vinodrajkumar ಅವರು ನಿಜವಾಗ್ಲೂ ಪುಣ್ಯವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲೆಲ್ಲೋ ಸುತ್ತೋ ಬದಲು ಏನಪ್ಪಾ ನಿಮ್ಮ ಪಿಕ್ನಿಕ್ ಏನೋ ಸಂಡೇ ಬಂದ ಅಲ್ಲಿ ಇಲ್ಲಿ ಪಿಕ್ನಿಕ್ ಹೋಗ್ತೀರಾ, ಕಬ್ಬನ್ ಪಾರ್ಕ್, ಲಾಲ್ ಬಾಗ್ ಎಲ್ಲ ಹೋಗಿ ಎಂಜಾಯ್ ಮಾಡ್ತೀರಾ. ಅದ್ರ ಬದಲು ಇಂಥ ಒಂದು ಪ್ಲೇಸಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ತೋರಿಸಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ತಾಯಿ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಎಷ್ಟೋ ಚಿತ್ರಗಳು, ಹಾಡುಗಳು ಬರ್ತಾ ಇರುತ್ತೆ, ಅಂತ ಚಿತ್ರಗಳ ಜೊತೆಗೆ ಇಂಥ ತೋರಿಸಿ, ವಾವ್ ತಾಯಿ ಇಂತ ನೋಡ್ಕೋಬೇಕಾ ಅಂತ ಅನ್ಸುತ್ತೆ ನಿಜವಾಗ್ಲೂ. ಇದರಿಂದ ಒಂದು ನನಗನ್ಸಂಗೆ ಇಡೀ ನಮ್ಮ ಕರ್ನಾಟಕದ ಜನತೆಯವರು, ಕರ್ನಾಟಕದ ಜನತೆ ಅಲ್ಲ, ಬೇರೆ ಸ್ಟೇಟ್ ಇಂದನೂ ಬಂದು ಈ ಒಂದು ಏನಪ್ಪಾ ಇಂಥ ಒಂದು ದೇವಸ್ಥಾನ ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ನಿಜವಾಗ್ಲೂ ಸಾರ್ಥಕ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. Thank you.
ತಾಯಿಯೇ ದೇವರು ಮರಿಬೇಡ.